ಇದೆ. ಅವ್ರಿಗೆ ಯೋಗ್ಯತೆ ಇಲ್ಲ ಅಂತ ಮಾತಾಡ್ತಾರೆ. ಅದನ್ನ ದಯವಿಟ್ಟು ಆ ಆ ವರ್ಡು ಅದು ಒಳ್ಳೇದಲ್ಲ, ಅನ್ಪಾರ್ಲಿಮೆಂಟ್ರಿ ವರ್ಡು. ಅದನ್ನ ವಾಪಸ್ ತಗೊಳ್ಳೋದು ಸ್ನೇಹಿತರು ಒಳ್ಳೇದು ಅಂತ ನಾನು ಈಗ ಭಾವಿಸ್ತೀನಿ. ಮತ್ತೆ ಅಧಿಕಾರಿಗಳೆಲ್ಲರ ಹತ್ರನೂ ಕಮಿಷನ್ನು ಕಮಿಷನ್ನು ತಗೊಂಡಿಲ್ಲ ಅಂತ ಶಾಸಕರು ಪ್ರಮಾಣ ಮಾಡಲಿ ಅಂತ ಹೇಳ್ತಾರೆ. ಇದು ಯಾವ ರೀತಿ ಪ್ರಮಾಣ ಮಾಡಲಿ ಅಂತ ಹೇಳ್ತಾರೆ? ಎಷ್ಟು ಸರ್ಕಾರಗಳು, ಎಷ್ಟು ಎಮ್ ಎಲ್ ಎಗಳು, ಎಷ್ಟು ಸಚಿವರುಗಳು ಪ್ರಮಾಣದ ಪ್ರಮಾಣ ಮಾಡಿ ಆಡಳಿತ ನಡೆಸ್ತಾ ಇದ್ದಾರೆ ನೀವೇ ಹೇಳಿ.
ಈ ದೇಶದಲ್ಲಿ
ದೇಶದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು.
ಎಂ ಪಿಗಳು, ಎಮ್ ಎಲ್ ಎಗಳು.
ಈ ರೀತಿ ಪ್ರಮಾಣ ಮಾಡಲಿ ಶಾಸಕರು ಅಂತ ಬಂದು ಹೇಳಿದ್ರೆ ಆ
ಆಡಿಯೋ ವಿಡಿಯೋ ಎಲ್ಲ ಬರ್ತೈತಲ್ಲ.
ಕರ್ನಾಟಕ ರಾಜ್ಯ ಎಲ್ಲ ಮಾಡಿ.
ಇದು ಎಷ್ಟು ದಾಖಲೆ ಇಲ್ದಿದ್ರೆ, ಆಧಾರ ಇಲ್ದಿದ್ರೆ ಈ ರೀತಿ ನಿರಾಧಾರವಾಗಿ ಆರೋಪ ಮಾಡೋದು, ಪಬ್ಲಿಕ್ ಅಲ್ಲಿ ಮೀಡಿಯಾ ಕೊಡೋದು ಅದು ತುಂಬಾ ಒಳ್ಳೇದಲ್ಲ. ಎಲ್ರಿಗೂ ಒಳ್ಳೆ, ಯಾರಿಗೂ ಒಳ್ಳೇದಲ್ಲ. ನಮ್ಮ ಕಡೆ ಯಾರು ಮಾತಾಡಿದ್ರು ತಪ್ಪೆ, ಅವ್ರ ಕಡೆ ಯಾರು ಮಾತಾಡಿದ್ರು ತಪ್ಪೆ.
ಅಂತ ಅವ್ರ ಬಾಯಿಗೆ ಬರ್ತಾ ಇಲ್ವಲ್ಲ ಮಾತಾಡಬಾರ್ದು ಅಂತ.
ವಿಧಾನಸೌಧದಲ್ಲಿ, ರಾಜ್ಯದಲ್ಲಿ ನಮಗೆ ಅನುದಾನ ಸಿಗ್ತಾ ಇಲ್ಲ, ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ, ಕುಂಠಿತ ಆಗಿದೆ ಅಂತ ಅವರ ಪಕ್ಷದ ಶಾಸಕರೇ ಅವರೆಲ್ಲನೂ ಬೇರೆ ರೀತಿ ಮಾತಾಡಿ ಅವರೆಲ್ಲ ಬೇಜಾರಾಗಿರುವಂಥ ಪರಿಸ್ಥಿತಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಈ ಸರ್ಕಾರ ಇದೆ. ಇದೆಲ್ಲ ನಿಮ್ಗೆ ಗೊತ್ತಿರೋ ವಿಷಯನೇ. ಈ ರೀತಿ ನಡೀತಾ ಇದೆ. ಇನ್ನು ಬೇರೆ ವಿಷಯಗಳು ಬಂದ್ರೆ, ನಿನ್ನ ಎಲ್ಲ ಕೇಳಿದ್ರು, ಏ ಅವೆಲ್ಲ ಅಭಿವೃದ್ಧಿ ಕೆಲಸಗಳಿಗೆ ಅಡ್ಡ ಆಗೋದ್ರೆ ನಮ್ಮ ಹತ್ರ ಬರಬೇಡ್ರಿ, ನೀವು ಹೋಗ್ಬೇಡ್ರಿ ಅಂತ ಹೇಳ್ಬಿಡ್ರಿ ತಿಮ್ಮಸಂದ್ರ ನಾರಾಯಣಸ್ವಾಮಿಗೆ. ಸುಬ್ಬಾರೆಡ್ಡಿ ಅವರು ಹೋಗಿದ್ರಂತೆ ಯಾರೋ ಲಾಯರು.
ಕಾಂಗ್ರೆಸ್ ಅವರು.
ನಾವು ಇದು ಹೇಳಿದ ಮೇಲೆ, ನಾವು ವಿಚಾರ ಮಾಡಿದ್ಮೇಲೆ ಯಾರೋ ವೆಂಕಟರಮಣರೆಡ್ಡಿ ಲಾಯರ್ ಬೆಂಗಳೂರು, ನಮಗೂ ಅವ್ರಿಗೂ ನಮ್ ಕಾಂಟ್ಯಾಕ್ಟ್ ಇಲ್ಲ, ನಾವು ಮಾತಾಡಿಲ್ಲ, ನಮ್ಗೆ ಸಂಬಂಧನೇ ಇಲ್ಲ, ನಾರಾಯಣ ಸ್ವಾಮಿ ಅವ್ರಿಗೆ ಅದೆಲ್ಲ ಹೋಗ್ಬಾರ್ದು ಅಂತ ಹೇಳಿದ್ದೀವಿ. ಬಟ್ ಸುಬ್ಬಾರೆಡ್ಡಿ ಅವರು ಅವರು ನಮ್ಗೆ ಗೊತ್ತಿಲ್ಲ. ಇದಾದ್ಮೇಲೆ ನಾವು ವಿಚಾರ ಮಾಡಿದ್ಮೇಲೆ ಆಯಿತು. ಆ್ಯಕ್ಚುಲಿ ತಾಲೂಕು ಆಫೀಸ್ ದುಡ್ಡೆಲ್ಲ ರಿಲೀಸ್ ಆಗಿತ್ತು ಹೌಸಿಂಗ್ ಬೋರ್ಡ್ಗೆ, ಟೆಂಡರ್ಗಳು ಹಾಕೋದಕ್ಕೆ ಕೂಡ ನಾವೆಲ್ಲ ಹೇಳಿದ್ವಿ, ನಿಂತು ಆಯಿತು. ನಮ್ಗೆ ಗೊತ್ತಿಲ್ಲ, ನಾವು ಅದಕ್ಕೆ ಹೋಗಿಲ್ಲ, ನಮ್ಮ ಶಾಸಕರಿಗೂ ನಮ್ಗೆ ಸಂಬಂಧ ಇಲ್ಲ, ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ. ನಾವು
ಅವರು ಮಾತಾಡಿದ್ರು, ನಾಲಾಯಕ್ ಶಾಸಕರು ನಮ್ಗೆ ಅನುದಾನ ಇದು ಇದು ಮಾಡ್ತಾ ಇಲ್ಲ ಅಂತ. ಸರ್ಕಾರ ಇರೋದು ನಿಮ್ಮದು, ನಿಮ್ಮ ಸರ್ಕಾರ ಇದ್ದಾಗ ನಮ್ಮ ಶಾಸಕರು ಕಷ್ಟಪಟ್ಟು ನಮ್ಮ ನಮ್ಮ ಕಣ್ಣೆದುರುಗನೆ ಹೋಗಿ ಅವರು ಏನು ಕಷ್ಟಪಡ್ಬೇಕಾದ್ರೆ ಕೊಡ್ತಾ ಇದ್ದಾರೆ. ಅವ್ರು ಅವ್ರ ಕೈಲಾದಷ್ಟು ಅನುದಾನ ತಂದು ಎಲ್ಲ ಮಾಡ್ತಾರೆ. ನಾನೇನು ಹೇಳೋದಂದ್ರೆ, ನಿಮ್ಮ ಶಾಸಕರು ಇದ್ದಾರೆ, ಮಾಜಿ ಶಾಸಕರು ಅವರು, ಯಾಕಂದ್ರೆ ಸರ್ಕಾರ ಐತೆ. ನಮ್ಮ ಕ ನಮ್ಮ ತಾಲೂಕು ಹಿಂದುಳಿದ ತಾಲೂಕು ಯಾವುದೋ ಒಂದು ಫ್ಯಾಕ್ಟ್ರಿ ತಂದವ್ರೆ, ಯಾವುದೋ ಒಂದು ಇದು ಮಾಡೋರು, ಅದಕ್ಕೆ ಸಪೋರ್ಟ್ ಮಾಡಬೇಕು. ಇವಾಗ ಅದನ್ನು ವಿರೋಧ ಮಾಡಿ ಅದನ್ನು ನಾವು ಇದು ಮಾಡಿ ನಾವು ಏನು ಏನು ಬ ಎಷ್ಟು ಜನ ಅನ್ಯಾಯ ಆಗ್ತಾರೆ. ಒಂದು ಒಂದು ಕೆಲಸ, ಒಂದು ಎಷ್ಟು ಜನ ಕೆಲಸ ಮಾಡ್ಬೋದು. ಇವಾಗ ಅವಾಗ ಒಂದು ಫ್ಯಾಕ್ಟ್ರಿ ಕೋಚ್ ಆಗಿದ್ರೆ, ರೈಲ್ವೆ ಕೋಚ್ ಆಗಿದ್ರೆ, ಇವತ್ತು ನಮ್ಮ ಜನ ಎಲ್ಲ ಬೆಂಗಳೂರಿಗೆ ಬರ್ತಾವ್ರೆ. ನಮ್ಮ ಜನ ಬೆಂಗಳೂರಿಗೆ ಬಂದು ಪಾಪ ಕೋಲಾರಕ್ಕೆ ಬಂದು ಅವ್ರ ಕಷ್ಟ ಯಾರು ನೋಡೋರು ಯಾರು? ಇಲ್ಲಿ ಹತ್ರದಲ್ಲಿ ಯಾವ್ದಾದ್ರು ಆಗಿದ್ರೆ ಅದಕ್ಕೆ ಸಪೋರ್ಟ್ ಮಾಡಬೇಕು. ನಮ್ಮವ್ರು ಯಾವುದೇ ಆಗಲಿ ಅಭಿವೃದ್ಧಿ ಕೆಲಸಕ್ಕೆ ಯಾರು ಅಡ್ಡಿಪಡಿಸ್ಲೂಬಾರ್ದು, ಇದು ಮಾಡಬಾರ್ದು. ಕಮಿಷನ್ ಕಮಿಷನ್ ಅಂತ ಹೇಳಿದ್ರು. ಕಮಿಷನ್ ಯಾರು ಯಾರ ಹತ್ರ ಕಮಿಷನ್ ತಗೊಂಡವ್ರೆ? ಕಮಿಷನ್ ಯಾರು ಸಾಕ್ಷಿ ಇದ್ರೆ ನೀವು ತೋರಿಸಿ, ನೀವು ಪೇಪರ್ ನಮ್ಮ ಮಾಧ್ಯಮಕ್ಕೆ ಕೊಡಿ, ಅವರೇ ಪೇಪರ್ಗೆ ಹಾಕ್ತಾರೆ. ಸುಮ್ ಸುಮ್ ಸುಳ್ಳು ಸುಳ್ಳು ಮಾತಾಡಬಾರ್ದು. ಯಾಕಂದ್ರೆ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಅದು ನಿಮ್ಗೆ ಶೋಭೆ ತರೋದಲ್ಲ. ಯಾಕಂದ್ರೆ ನಾವು ಅವ್ರ ಬಗ್ಗೆ, ಅವ್ರ ಶಾಸಕರ ಬಗ್ಗೆ ನಾವು ಯಾವತ್ತೂ ಕೆಟ್ಟದಾಗ ನಮ್ಮ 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 ಕಾರ್ಯಕರ್ತರು ಯಾವತ್ತೂ ಕೆಟ್ಟದಾಗ ಮಾತಾಡಿಲ್ಲ. ಅವ್ರ ಕಾ ಶಾಸಕರು ಮೆಚ್ಕೊಳ್ಳೋಕ್ಕೆ ಏನೋ ಮಾತಾಡ್ಬೋದು ಅಷ್ಟೇ ಹೊರತು, ಅವ್ರ ಶಾಸಕರು ಮೆಚ್ಕೊಳ್ಳೋಕ್ಕೆ ಮಾತಾಡ್ಬೋದು ಅಷ್ಟೇ ಹೊರತು, ನಮ್ಮ ಕೂಲಂಕುಷವಾಗಿ ಇವರು ಜನ ಜನಗಳೆಲ್ಲ ಇದಕ್ಕೂ ಆಶೀರ್ವಾದ ಮಾಡವ್ರೆ. ಒಂದ್ಸತಿ ಮಾ ಇವಾಗ ನಾವು ನಿಮ್ಮ ಶಾಸಕರಿದ್ದಾಗ ನಾವು ಯಾವತ್ತೂ ನಮ್ಮ ನಿಮ್ಮ ಶಾಸಕರ ಬಗ್ಗೆ ನಾವು ಮಾತಾಡಿಲ್ಲ, ಕೆಟ್ಟದಾಗಿ ಮಾತಾಡಿಲ್ಲ, ಕೈಯಲ್ಲಿ ಆದಷ್ಟು ಯಾರು ಮಾತಾಡೋದಿಲ್ಲ. ಇವತ್ತು ನಮ್ಮ ಶಾಸಕರು ಜನ ಜನಗಳು ಆಶೀರ್ವಾದ ಮಾಡವ್ರೆ. ಅದನ್ನು ನಮ್ಮ ಸರ್ಕಾರ ಇಲ್ಲ, ಬೇರೆ ಸರ್ಕಾರ ಬೇರೆ ಇಲ್ಲ. ಸರ್ಕಾರ ಇಲ್ದಾಗ ನಮ್ಮ ನಮ್ಮ ಅವ್ರ ಕಷ್ಟ ಅವ್ರಿಗೆ ಬರ್ತದೆ. ಇವಾಗ ಇದು ಈ ವರ್ಕ್ ಮಾಡೋರು ಯಾರು? ಕಾಂಟ್ರಾಕ್ಟ್ರು ಕಾಂಟ್ರಾಕ್ಟರ್ಗಳು ಬರ್ತಾ ಇಲ್ಲ, ಬರ್ದಲ್ಲ. ಯಾಕೆ ಬರ್ತಾ ಇಲ್ಲ? ಅಲ್ಲಿ ಅಲ್ಲಿ ಬಿಲ್ ಆಗ್ತಾ ಇಲ್ಲ. ಬಿಲ್ಲು ಇವತ್ತು ಮಾಡಿದ್ರೆ ಆರು ತಿಂಗಳಿಗೂ ಒಂದು ವರ್ಷಕ್ಕೆ ಆಗ್ತಾ ಇರೋದು. ಟೆನ್ ಪರ್ಸೆಂಟ್ ಕೊಡ್ತಾ ಇದ್ದಾರೆ ಅಷ್ಟೇ. Ten percent hundred percent ten percent ಕೊಡ್ತಾ ಇದ್ದಾರೆ. ಅವಾಗ ಅವ್ರೇನು ಮಾಡ್ತಾರೆ, ನಾವು ನಾವು ನಮ್ಗೆ ಬಿಲ್ ಆಗಲ್ಲಪ್ಪ, ನಾವು ಬ ನಾವು ಬರ್ತಾ ಇಲ್ಲ ಅಂತ ನಮ್ಮನ್ನ ಹೇಳ್ತಾವ್ರೆ. ನಮ್ಮ ಶಾಸಕರು ಹೋಗಿ ಅಲ್ಲಿ ಗಲಾಟೆ ಮಾಡಿದ್ರು ನಮ್ಮ ನಿಮ್ಮ ಸರ್ಕಾರ ಐತೆ, ನಿಮ್ಮ ಸರ್ಕಾರದಲ್ಲಿ ಅವರು ಅವ್ರು ಹೇಳ್ದಂಗೆ ನಾವು ನಡ್ಕೋಬೇಕು. ದಯವಿಟ್ಟು ಅದೆಲ್ಲ ಮಾತಾಡೋಕೆ ಹೋಗಬೇಡಿ. ಅಭಿವೃದ್ಧಿ ಪ ಅಭಿವೃದ್ಧಿ ಆದಾಗ ನಿಮ್ಮ ಶಾಸಕರು, ಇವಾಗ ನಿಮ್ಮ ಮಾಜಿ ಶಾಸಕರು ಕೈ ಜೋಡಿಸ್ಲಿ ಇದಕ್ಕೆ, ನಮ್ಮ ಶಾಸಕರು ಸ ಕೈ ಜೋಡಿಸ್ಲಿ, ನಮ್ಮ ತಾಲೂಕು ಉದ್ದ ನಮ್ಮ ತಾಲೂಕು ಅಭಿವೃದ್ಧಿ ಆಗಲಿ. ದಯವಿಟ್ಟು ಹೇಳ್ತಾ ಇದ್ದೀನಿ. ಇವಾಗ ನಿಮ್ಮ ಮೇಲೆ ನಮ್ಮ ನಾವು ನಮ್ಮ ಮೇಲೆ ನೀವು ಎತ್ತ ಎತ್ಕೊಂಡು ಹೋಗ್ತಾ ಇದ್ರೆ ಅನ್ಯಾಯ ಆಗೋದು ಬಡವರು, ನಮ್ಮ ತಾಲೂಕು ಕುಂಟಿತನ ಆಗುತ್ತೆ. ದಯವಿಟ್ಟು ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಯಾರ ಬಗ್ಗೆನೂ ಮಾತಾಡೋದು ಕೆಟ್ಟದಾಗ ಮಾತಾಡೋದು ಬೇಡ. ಕೆಟ್ಟದಾಗ ಮಾತಾಡಿ ಕೆಟ್ಟದಾಗ ಮಾತಾಡಿ ಏನು ಬರ್ತದೆ? ಏನೋ ನಿಮ್ಗೆ ಏನು ಪೇಪರ್ಗೆ ಬಂದುಬಿಟ್ಟು ಟಿ ವಿಗೆ ಬಂದುಬಿಟ್ಟು ನಾವು ಅವ್ರಿಗೆ ಮಾತಾಡೋದು ಅವೆಲ್ಲ ಶೋಭೆ ತರೋದಲ್ಲ. ಕಷ್ಟ ಸುಖ ಅಣ್ಣ ತಮ್ಮಂದ್ರಂಗೆ ಹೋಗೋಣ. ಈ ತಾಲೂಕಲ್ಲಿ ಯಾವತ್ತೂ ನಾವು ಅಣ್ಣ ತಮ್ಮಂದ್ರಂಗೆ ಹೋಗೋಣ. ಐದು ವರ್ಷ ಅವರು ಐದು ವರ್ಷ ಇದ್ದೇ ಇದ್ದೇ ಇರ್ತಾರೆ. ಇವಾಗ ಹತ್ತು ವರ್ಷ ಇದ್ರೆ ನಾವು ಯಾವತ್ತೂ ಹತ್ತು ವರ್ಷ ಇದ್ದಾಗ ನಾವು ಯಾವತ್ತೂ ನಮ್ಮ ನಮ್ಮ
ಈ ಥರ ಮಾತಾಡ
ನಮ್ಮ ಅಲ್ಲ ನಮ್ಮ ಶಾಸಕರ ಮಾತಾ ನಮ್ಮ ಕಾರ್ಯಕರ್ತರಾಗಲಿ ಯಾವತ್ತೂ ನಿಮ್ಮ ಬಗ್ಗೆ ಅವಹೇಳನ ಮಾತಾಡಿಲ್ಲ, ನಿಮ್ಮ ಶಾಸಕರ ಬಗ್ಗೆ ಯಾವುದು ಇದು ಮಾಡಿಲ್ಲ, ಧೃತಿಗೆಡಿಲ್ಲ.
ಅಭಿವೃದ್ಧಿಗೆ ಅಡ್ಡನೂ ಬಂದಿಲ್ಲ.